ಇವಳೆಲ್ಲ ಮಂಡ್ಯಾಗೆ ಅವಳೆಲ್ಲ ಭಾಗ್ಯಮ್ಮ ಈ ಜಯಮ್ಮ. ಅಲ್ಲ, ಕೂಲಿ ಕರ್ಕೊಂಡು ಹೋಗಿ ಕೂಲಿ ದುಡ್ಡು ಕೊಡಕ್ಕೆ ಹಿಂದು ಮುಂದೆ ನೋಡ್ತಾಳೆ. ಏನಂಗೇನೆ ನಮ್ಗೇನ್ ಭಿಕ್ಷೆ ಕೊಡ್ತಾಳೇನೋ ಅಮ್ಮಂಗೆ. ಹಾ, ಇವತ್ತೇನ ಕೊಡ್ಲಿಲ್ಲ ಕೊಡ್ಲಿಲ್ಲ ಅಂತಂದ್ರೆ ಏನು ಇಲ್ಲ ನೋಡು, ಅವಳ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಯಾಕೆ ಕೊಡಲ್ಲ ಬಾ, ನಾನು ಅದಕ್ಕೆ ಬಂದಿರೋದು. ಅಲ್ಲ, ಎಷ್ಟ್ ದಿನ ಅಂತಾನ ನಾವುನು ಓಡಾಡೋಣ, ಕೂಲಿ ದುಡ್ಡು ಕೊಡು ಕೂಲಿ ದುಡ್ಡು ಕೊಡು ಅಂತಾನ. ನಮ್ಮನೇನ್ ಭಿಕ್ಷುಕರು ಮಾಡ್ಕೊಂಡವಳೆ, ಬಂದಾಗಲಾಗಲ ಇವ್ರ ಮನೆ ಬಾಗ್ಲಾಗೆ ಕೊಡಮ್ಮ ತಾಯಿ ಅಂತಾನ ಭಿಕ್ಷೆ ಬೇಡ್ದಂಗೆ ಬೇಡ್ಬೇಕಾಗೈತಿ ಕೂಲಿ ದುಡ್ಡ. ಹಾ, ಅದಕ್ಕೆ ಮತ್ತೀಗ ಯಾರು ಹೋಗಲ್ಲ ಇವಳು ಅಲ್ದಕ್ಕೆ ಏನಾನ ಕೆಲ್ಸಕ್ಕೆ. ಜಯಮ್ಮ ಜಯಮ್ಮ, ಏಯ್ ಇದ್ಯಾಕೆ ಭಾಗ್ಯಮ್ಮ ಹಿಂಗರಿಸ್ಕೊಂತಿ, ಒಳ್ಳೆ ಕತ್ತೆ ಅರಿಸ್ಕೊಂಡಂಗೆ ಜಯಮ್ಮ ಜಯಮ್ಮ ಅಂತಾನ. ನಾನು ಏನೋ ಆತೇನಪ್ಪ ಯಾರ್ಗನ ಅಂತ ಹೇಳಿ ಓಡಲೆ ಬಂದಿ, ಒಳಗೆ ಅಡ್ಗೆ ಮಾಡ್ತಿದ್ದಳು. ಹಾ, ಅದ್ಯಾಕೆ ಹಿಂಗರಿಸ್ಕೊಂತೀಯ? ಇನ್ನ ಯಾರಿಗೂ ಏನು ಆಗಿಲ್ಲ. ನೀನು ಇವಾಗ ಏನಾದ್ರೂ ನಮ್ ಕೂಲಿ ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ ನಿನಗಾಗುತ್ತೆ. ಹಾ, ಮಾರಿ ಹಬ್ಬ. ಮೊದ್ಲು ನಮ್ ಕೂಲಿ ದುಡ್ಡು ಬಿಸಾಕು. ಎಷ್ಟ್ ದಿನ ಕೇಳೋದು ಕೂಲಿ ದುಡ್ಡು ಕೊಡು ಕೂಲಿ ದುಡ್ಡು ಕೊಡು ಅಂತಾನ. ಬಂದಂಗೆಲ್ಲ ನಾ ಆವಾಗ ಬಾ ಇವಾಗ ಬಾ, ನಮ್ಮ ಯಪ್ಪಿಲ್ಲ ದುಡ್ಡಿಲ್ಲ ಅದಿಲ್ಲ ಇದಿಲ್ಲ ಅಂತಾನ. ಬಂದಂಗೆಲ್ಲ ಒಂದೊಂದ್ ಕಾರಣ ಹೇಳ್ತೀಯ. ಹಾ, ಇವತ್ತು ಕೂಲಿ ದುಡ್ಡು ಕೊಟ್ರೆ ನೀನು ಹೋಗೋದು ಇಲ್ಲಿಂದನ. ತತ್ತ ಇಲ್ಲಿ ಜಲ್ದನ ಹೋಗ್ಬೇಕು, ಇನ್ನ ಗುಂಡಜ್ಜಿರ್ಗೆ ಕಳೆ ತೆಗಿಯಕ್ ಹೋಗ್ಬೇಕು ಇವತ್ತು. ಅಲ್ಲ ಕಣೆ ಜಯಮ್ಮ, ಅಲ್ಲೇನೆ ಒಂದ್ ಹತ್ತು ಹನ್ನೆರಡು ದಿವಸ ಆತಮ್ಮ ನಿಮ್ಮ ಹೊಲ್ದಕ್ಕೆ ನಾವು ಕೂಲಿ ಬಂದು ಕೂಲಿ ದುಡ್ಡು ಕೊಡಕ್ಕೆ ಹಂಗೇನೆ ಮೀನಾ ಮೇಷ ಎಣಸ್ತೀಯಲ್ಲೇ, ಏನೋ ನಮ್ಗೇನೋ ಬಿಟ್ಟಿ ಕೊಡ್ತೀಯೇನೋ ಅಮ್ಮಂಗೆ. ಹಾ, ನಮ್ ದುಡ್ಡು ನಮ್ಗೆ ಕೊಡಕ್ಕೆ ಹಿಂಗ್ ಸತಾಯಿಸ್ಬಾರ್ದು ಯಾರು. ಇನ್ನೊಂದ್ಸಲ ಯಾರಾನ ನಿಮ್ಗೆ ಕೂಲಿಗೆ ಬರ್ತಾರೆ, ಕೂಲಿ ಕರಿಯಕ್ ಬಂದಾಗ ಹಂಗೇನೆ ಬೈಗಾಗ ಬೈನಾಗ ಕೂಲಿ ಮಾಡ್ಕೊಂಡು ಹೋಗ್ತಿದ್ದಂಗೆ ಊರಕ್ ಹೋಗ್ತಿದ್ದಂಗೆ ಕೊಟ್ಟು ಬಿಡ್ತೀನಿ ಬರ್ರಿ, ನಿಲ್ಸಲ್ಲ ನಿಮ್ ದುಡ್ಡ ಅಂತ ಹೇಳಿ ಕರ್ಕೊಂಡು ಹೋಗ್ತೀಯ ಕೂಲಿನ. ಆ ಆದೇಡ್ಕೆ ನಿನಗೆ ದುಡ್ಡು ಕೊಡ್ಬೇಕು ಅಂಬೋದು ಗೊತ್ತಾಗಲ್ವೇನು? ಇದ್ಯಾಕ್ರೆ ಇಷ್ಟೊಂದು ಜೋರಾಗಿ ಬಾಯ್ ಮಾಡ್ತೀರಾ? ನಾನೇನು ನಿಮ್ ತಾಗೆ ಸಾಲ ಇಸ್ಕೊಂಡು ಕೊಟ್ಟಿಲ್ಲ ಅಮ್ಮಂಗೆ. ಹಾ, ಕೂಲಿ ದುಡ್ಡು ತಾನೆ ನಿಮ್ ಇನ್ನೂರೈವತ್ತು ರೂಪಾಯಿ ತಿಂದು ನಾನೇನೇನು ಉದ್ಧಾರ ಆಗಲ್ಲ. ಕೊಡ್ತೀನಿ ಹೇಳ್ರಿ, ಒಂದ್ ಎರಡು ದಿವಸ ನಿಲ್ರಿ ಕೊಡ್ತೀನಿ. ನಮ್ಮಯ್ಯಪ್ಪ ಎಲ್ಗ ಹೋಗೈತಿ, ಬಂದಾಗ ಇಸ್ಕೊಡ್ತೀನಿ. ಹಾ, ನಮ್ಮಯ್ಯಪ್ಪ ಇಲ್ದಾಗೆ ಬರ್ತೀರಾ ನೀವು, ಕೂಲಿ ದುಡ್ಡು ಕೊಡ್ರಿ ಕೂಲಿ ದುಡ್ಡು ಕೊಡ್ರಿ ಅಂತಾನ. ಇವಾಗಿಲ್ಲ ಬೈನಾಗ ಬರೋಗ್ರಿ ಹೋಗಿ. ಹಾ ಅಯ್ಯಮ್ಮ, ನಿನ್ ಕಾರಣ ನಮಗ್ ಬೇಕಾಗಿಲ್ಲ. ಸಂಗು ಕಟ್ಟಕ್ಕೆ ದುಡ್ಡಿಲ್ಲ, ಬೈನಾಗ ಕಟ್ಟಬೇಕು. ಸುಮ್ಮನ ತತ್ತ ಇವಾಗ ದುಡ್ಡ. ಹಾ, ತಿರ್ಗ್ ಬೈನಾಗ ಬೇರೆ ಹುಡಿಕೊಂಬತ್ತಾರ ನಿನ್ನ. ಕೂಲಿ ಹೋಗಿ ಸಾಕಾಗಿರುತ್ತೆ ನಮ್ಗೇನೆ, ತಿರ್ಗ ಈ ಅಮ್ಮನ್ ಮಂತಕ್ಕೆ ತಿರ್ಗಾ ಹುಡಿಕೊಂಬರ್ಬೇಕು. ಈಗ ಕೂಲಿ ಹೋಗಕ್ಕೆ ಟೈಮ್ ಆಗುತ್ತೆ, ತತ್ತ ಇಲ್ಲಿ ದುಡ್ಡ. ಏ ನಿಮ್ದೊಳ್ಳೆ ಕತೆ ಆತಮ್ಮ, ದುಡ್ಡು ಕೊಡು ದುಡ್ಡು ಕೊಡು ಅಂತಂದ್ರೆ. ಹಾ, ನಾನೇ ಮನೆ ಯಜಮಾನಿ, ನಮ್ಮ ಅಯ್ಯಪ್ಪ ಕೊಡ್ಬೇಕು. ಹಾ, ಅಂತ ಎಲ್ಲಿಂದ ಬರುತ್ತೆ ಕೊಡಕ್ಕೆ? ನಮ್ಮ ಅಯ್ಯಪ್ಪ ಬರುತ್ತೆ ಕೊಡ್ತೀನಿ ಇರು ಅಂತ ಹೇಳಿರಿ. ನೀವ್ ಹಂಗೇನೆ ಊರ್ ಬಾಯ್ ಮಾಡ್ತಿರಲ್ಲೇ ತಾಯಿಯರ. ಏನೋ ಆಗೈತೆ ಮಂಗೆ, ಎಲ್ಲ ಓಡ್ ಬರ್ಬೇಕಲ್ಲ ಇವಾಗ. ಸುಮ್ಮನೆ ಹೋಗ್ರಿ, ಬೈನಾಗ ನಮ್ಮ ಅಯ್ಯಪ್ಪ ಬರುತ್ತೆ ಕೊಡ್ತೀನಿ. ಹಾ, ಏ ಜಯಮ್ಮ, ಯಾವಾಗ ಬಂದ್ರು ಇದನ್ನೇ ಹೇಳ್ತೀಯಲ್ಲಿ, ನಮ್ಮ ಅಯ್ಯಪ್ಪಿಲ್ಲ ನಮ್ಮ ಅಯ್ಯಪ್ಪಿಲ್ಲ ಅಂತ ಹೇಳಿ. ಹಾ, ಎಲ್ಗೋದ ನಿನ್ ಗಂಡ? ನಿನ್ ಗಂಡ ಬರೋವರೆಗೂ ನಾವಿಲ್ಲಿಂದ ಹೋಗಲ್ಲ. ಹಾ, ನೋಡೇ ಬಿಡೋಣ ಅದೇಲಿ, ಅಯ್ಯಪ್ಪನೇ ಕೇಳ್ತೀವಿ ಯಾಕೆ ಕೂಲಿ ದುಡ್ಡು ಇಷ್ಟಿಂದ ನಾ ಕೊಟ್ಟಿಲ್ಲ ಅಂತಾನ. ಹಾ, ಇನ್ನೊಂದ್ ದಿವಸ ಯಾರನ್ನ ಬರ್ತಾರ ನಿಮ್ಮ ಹೊಲ್ದಾಗ ಕೂಲಿನ.
ಅಯ್ಯಯ್ಯೋ, ಈ ಲೌಡೇರು ಹೋಗಂಗ್ ಕಾಣಲ್ವಲ್ಲಪ್ಪ. ನನ್ ಗಂಡ ಏನಾದ್ರೂ ಈಗ ಬಂದ್ರೆ ನನ್ನ ಬಂಡವಾಳ ಎಲ್ಲ ಬೈಲಾಗ್ಬಿಡುತ್ತೆ. ಏನ್ ಮಾಡೋದು? ಹೆಂಗಾನ ಮಾಡಿ ಇವ್ರನ್ನ ಇಲ್ಲಿಂದ ಕಳಿಸ್ಲೇಬೇಕಲ್ಲಪ್ಪ. ಏನಾನ ಒಂದ್ ಸುಳ್ಳು ಹೇಳಣ. ಏ ಜಯಮ್ಮ, ಇನ್ನ ಎಷ್ಟ್ ದಿನ ಅಂತ ಹಿಂಗೆ ಸುಳ್ಳು ಸುಳ್ಳು ಹೇಳ್ತೀಯ? ಹಾ, ಬಿಸಾಕು ನಮ್ ದುಡ್ಡ. ನಿನ್ ಗಂಡ ಬರೋವರೆಗೂ ನಾವ್ ಇಲ್ಲಿಂದ ಹೋಗಲ್ಲ ಇವತ್ತು. ಹಾ, ಬರ್ಲಿ, ನಿನ್ ಗಂಡನೇ ಕೇಳ್ತೀವಿ. ಅದು ನಿಂಗಮ್ಮ, ನನ್ ಗಂಡ ಎಲ್ಲೋ ಬೆಂಗ್ಳೂರ್ಗೆ ಹೋಗೈತಿ. ಹಾ, ಮಗಳು ನೋಡ್ಕೊಂಬತ್ತೀನಿ ಅಂತಾನ. ಇವತ್ ಬರಲ್ಲ ಕಣಿ, ಇವತ್ ಬರಲ್ಲ, ಬೈಗಾಗಬಿಟ್ಟತಿ, ಬರ್ಬೋದು. ನೀವು ಇವತ್ತು ಕೂಲಿ ಹೋಗಿ ಬರ್ರಿ, ಬೈನಾಗ ಬರುತ್ತೆ. ಅವಾಗ ಆ, ಇಸ್ಕೊಂಡು ಕೊಡ್ತೀನಿ ನಾನೆಲ್ಲ ನಿನಗೆ. ಹಾ, ಹೋಗ್ರಿ ಈಗ. ನನ್ ಗಂಡ ಬರಲ್ಲ, ಬೆಂಗ್ಳೂರ್ಗೆ ಹೋಗೈತ ಯಪ್ಪ. ಎದ್ದಾಗ ನಿನ್ ಗಂಡ ಹೊಲ್ದಕ್ ಹೋಗ್ತಿದ್ದಂಗ ಹೋಗ್ತಿದ್ದ, ನೀರಿಕ್ಕಕ್ ಹೋಗ್ಬೇಕು ಅಂತ ಯಾರ್ ತಗ ಮಾತಾಡ್ತಿದ್ದಮ್ಮ. ಕರೆಂಟ್ ಬರುತ್ತೆ ಇವಾಗ, ಹೋಗಿ ನೀರಿಕ್ಬೇಕು ರಾಗಿ ರಾಗಿ ಹೊಲಕ್ಕೆ ಅಂತ ಹೇಳ್ತಿದ್ದ. ನೀನ್ ನೋಡಿರ್ ಬೆಂಗ್ಳೂರ್ಗೆ ಹೋಗ್ಯವನೆ ಅಂತ ಹೇಳ್ತೀಯ. ಅದು ಅದು ಹೋಗಿ ನೀರೆತ್ತಿ ತಿರ್ವಾಕ್ ಬಂದೈತಿ. ಆ ಈಗ ನಾನೇ ಹೋಗಿ ಇನ್ನೊಂದ್ ಗದ್ದೆಗೆ ತಿರ್ವಾಕ್ತೀನಿ. ನನ್ಗೆ ಏಳೋಗೈತಿ, ನೀರ ಎತ್ ಬಂದಿದ್ದೀನಿ, ಹೋಗಿ ನೋಡು ಅಂತಾನ. ನಾನೇ ಹೋಗ್ಬೇಕಿವಾಗ. ನೀರ ಎತ್ ಬಂತು, ಎತ್ ಬಂದು ಬೆಂಗ್ಳೂರ್ಗೆ ಹೋತು. ಹಾ, ಹೌದಾ, ಸರಿ ಸರಿ, ಬೈನಾಗ ಬರ್ತೀವಿ. ನಿನ್ ಗಂಡ ಬಂದ ಮೇಲೆ ಆಗ್ಲಾದ್ರೂ ಕೊಡ್ಲಿಲ್ಲ ಅಂತಂದ್ರೆ ಏನು ಇಲ್ಲ. ಬಾರೆ ಭಾಗ್ಯಮ್ಮ, ಇನ್ನೇನ್ ಮಾಡಕ್ಕಾಗತ್ತೆ? ಗಂಡ ಇಲ್ವಂತೆ, ಬೆಂಗ್ಳೂರ್ಗೆ ಹೋಗ್ಯವನಂತೆ. ಬಾ, ಇನ್ನೇನ್ ಮಾಡಕ್ಕಾಗತ್ತೆ? ತಿರುಕುಲಿ ಹೋಗಕ್ ಟೈಮ್ ಆಗುತ್ತೆ, ಹೋಗನ್ ಬರ್ರಿ ಅತ್ಲಾಗಿ, ಬೈನಾಗ ಬರಾನ. ಅಯ್ಯೋ, ಇವ್ರ ಮಂತಕ್ ಓಡಾಡಿ ಓಡಾಡೇನೆ ಅರ್ಧ ಕಾಲ್ ಸೌದೋದು ನನ್ನವು. ಹಾ, ಇನ್ನೇನ್ ಮಾಡೋದ್ ಬಾ ಅತ್ಲಾಗಿ. ಗಂಡ ಇಲ್ಲ ಅಂತ ಹೇಳ್ತಾಳಲ್ಲ, ಬೆಂಗ್ಳೂರ್ಗೆ ಹೋಗ್ಯವನಂತಾಳ ಗಂಡ. ಬೈನಾಗ ಬತ್ತಾನಂತೆ, ಬೈನಾಗ ಕೊಡ್ತಾಳಂತೆ, ಬಾ ಹೋಗಣ ಅತ್ಲಾಗಿ, ಇನ್ನೇನ್ ಮಾಡೋದು? ಹೆಂಗೋ ಸದ್ಯ ನಾನು ಹೇಳೋ ಮಾತು ನಂಬಿಟ್ರಲ್ಲ ಇವ್ರು.
ಏ ಇವಳೆ, ಯಾಕೆ ಅವ್ರು ಯಾಕೆ ಬಂದಿದ್ರು ಮಂತಕ್ಕೆ? ಯಾಕೆ ವಾಪಸ್ ಹೋಗ್ತಾ ಇದ್ದಾರೆ? ಹಾ,
ನೀನಾ? ಆ ನೀರಿಗ್ ಬಂದೆ ಆಲೇನೆ?
ಇಲ್ಲ, ತಿರುವಾಕಿ ಬಂದೆ, ಉಂಡು ಹೋಗೋಣ ಅಂತ ಹೇಳಿ. ಹಾ, ಯಾಕೆ ಅವರು ಬಂದಿದ್ದು ಅವರೆಲ್ಲನ?
ಅದು ಯಾಕೂ ಇಲ್ಲ, ನಡಿ ನೀ ನಡಿ ನೀ ಒಳಕ್ ನಡಿ, ಉಂಬಕ್ಕಿಕ್ತೀನಿ ನಡಿ, ಜಲ್ ನಡಿ. ಅಗಳಿ ನಿಂಗಮ್ಮ, ಬೆಂಗ್ಳೂರ್ಗೆ ಹೋಗ್ಯವನಿ ಗಂಡ ಅಂತ ಹೇಳಿಳು, ಅವ್ನು ನೋಡಿರಿ ಇಲ್ಲೇ ಇದ್ದಾನೆ. ಹಾ, ಅಯ್ಯೋ ನಡಿಯಪ್ಪ ಒಳಕ್ಕೆ ಜಲ್ದು ನೀನು.
ಅದ್ಯಾಕೆ ಜಲ್ದ್ ಹೋಗು ಅಂತ ಹೇಳ್ತೀಯ? ಹಾ, ಇಲ್ಲಿ ನಿಂತ್ಕೊಂಡ್ರೇನು ನನ್ನೇನು ಯಾರನ್ನ ಹಿಡ್ಕೊಂಡು ಹೋಗ್ತಾರ?
ಎಣ ಶಂಕರಣ್ಣಯ್ಯ, ಬಾ ಇಲ್ಲಿ ನೀನು. ಎಲ್ಗೋಗಿದ್ದೆ ಇಷ್ಟೊತ್ತು ನಾನು?
ಯಾಕ್ರಮ್ಮ ನೀರಿಕ್ಕಕ್ಕೆ ವಾಲ್ತಕ್ ಹೋಗಿದ್ದೆ. ಹಾ, ಕರೆಂಟ್ ಬಂದಿತ್ತಲ್ಲ ಹತ್ತು ಗಂಟೆಗೆ, ತಿರುವಾಕಿ ಬಂದೆ ಉಂಡು ಹೋಗೋಣ ಅಂತ ಹೇಳಿ. ಹಾ, ಯಾಕೆ ಬಂದಿದ್ರಿ ನೀವೆಲ್ಲರೂ?
ಅಯ್ಯಯ್ಯೋ, ನಾನ್ ಸಿಕ್ಬಿದ್ನಲ್ಲಪ್ಪ ಇವಾಗ, ಏನಪ್ಪ ಮಾಡೋದು? ನನ್ ಗಂಡ ಏನ್ ಮಾಡ್ತಾನೋ ಏನೋ ನನ್ನ. ಯಾಕೆ ಅಂದ್ರೆ ಅಲ್ಲ ಕಣಣ್ಣ, ನಿಮ್ಮ ಹೊಲ್ದಾಗೆ ರಾಗಿ ಕಳೆ ತೆಗಿಯಕ್ ಬಂದು ಅಲ್ಲೇನೆ ಒಂದ್ ಹತ್ತು ಹನ್ನೆರಡು ದಿವಸ ಆತು, ಇನ್ನ ಕೂಲಿ ದುಡ್ಡು ಕೊಟ್ಟಿಲ್ವಲ್ಲ ನೀವು, ಯಾವಾಗ ಕೊಡೋಣ ಅಂತ ಇದ್ದೀರಾ? ನೀನೇಂತಿ ನೋಡಿದ್ರೆ ನಮ್ಮ ಯಪ್ಪಿಲ್ಲ ನಮ್ಮ ಯಪ್ಪಿಲ್ಲ ಅಂತ ಹೇಳ್ತಾಳಲ್ಲ, ಇವಾಗ ಬಂದ್ ಕೇಳಿದ್ರೆ ನಮ್ಮ ಯಪ್ಪಿಲ್ಲ ಬೆಂಗಳೂರಿಗೆ ಹೋಗೈತಿ ಅಂತ ಹೇಳ್ತಾಳೆ. ನೀನ್ ನೋಡಿದ್ರೆ ಇಲ್ಲೇ ಇದೀಯಾ? ಹಾ, ಗಂಡ ಹೆಂಡತಿ ಯಾಕೆ ಹಿಂಗ್ ನಾಟಕ ಮಾಡ್ತೀರಾ? ನಮ್ ದುಡ್ಡು ನಮ್ ನಮಗ್ ಕೊಡಕ್ಕೆ.
ಏನ್ರಮ್ಮ ಹೇಳ್ತಾ ಇದ್ರಾ? ನೀವು ಕೂಲಿಗೆ ಬಂದಿದ್ರಲ್ಲ ಅವತ್ತು ಸಾಯಂಕಾಲನೇ ನನ್ನ ಹೆಂಡತಿ ಕೈ ಕೊಟ್ಟಿದ್ದೀನಿ, ಕೂಲಿಯರ್ಗೆ ಎಲ್ಲಾರ್ಗು ಕೊಟ್ಬಿಡು ಕೂಲಿ ದುಡ್ಡ ಅಂತ ಹೇಳಿ. ಇನ್ನ ಕೊಟ್ಟಿಲ್ವೇ?
ಕೊಟ್ಟಿದ್ರೆ ನಾವ್ ಯಾಕಣ ಬಂದ್ ಕೇಳ್ತಿದ್ವಿ ತಿರ್ಗಾನ? ಹ, ಕೊಟ್ಟಿಲ್ಲ. ಅವತ್ತಿಂದ ನಾ ಬತ್ತಲೇ ಇದೀವಿ, ನಮ್ಮ ಯಪ್ಪಿಲ್ಲ, ದುಡ್ಡಿಲ್ಲ, ಅದಿಲ್ಲ ಇದಿಲ್ಲ ಅಂತ ಹೇಳಿ ದಿನ ಬಂದಂಗೆಲ್ಲ ಒಂದೊಂದ್ ಸುಳ್ಳು ಹೇಳಿ ಕಳಿಸ್ತಾ ಇದ್ಲು ನಿನ್ನ ಹೆಂಡ್ತಿ. ಇವತ್ ನೋಡಿರೆ ನನ್ ಗಂಡಿಲ್ಲ, ಬೆಂಗಳೂರಿಗೆ ಹೋಗ್ಯವನೆ, ಬೈನಾಗ ಬತ್ತ ನನ್ ಗಂಡ, ಅವಾಗ ಬರ್ರಿ ಅಂತ ಹೇಳಿಳು. ನೀನ್ ನೋಡಿದ್ರೆ ಇಲ್ಲೇ ಇದೀಯ.
ಏಯ್, ನಾನು ಕೊಟ್ಟಿದ್ದೆ ತಾನೇ ದುಡ್ಡ ನಿನ್ ಕೈಗೆ? ಕೂಲಿಯರ್ಗೆ ಎಲ್ಲಾರ್ಗೂ ಕೊಟ್ಬಿಡು ಅಂತ ಹೇಳಿ ಒಂದೂವರೆ ಸಾವಿರ ಕೊಟ್ಟಿದ್ದೀನಿ. ಏನ್ ಮಾಡ್ದೆ ದುಡ್ಡ? ಹಾ, ಕೊಡ್ಬೇಕು ತಾನೇ ಅವ್ರ ಕೂಲಿ ದುಡ್ಡ ಅವ್ರಿಗೆ. ನಿನ್ನೆ ಕೇಳ್ತಾ ಇರೋದು, ಬಾಯ್ ಬಿಟ್ಟು ಹೇಳು, ಏನ್ ಮಾಡ್ದೆ ದುಡ್ಡ?
ಅದು ಅದು ಹೋದ್ವಾರ ಸೀರೆ ಬಂದಿದ್ರು ಯಾರನ, ಸೀರೆ ತುಂಬಾ ಚೆನ್ನಾಗಿದ್ವು. ಅದು ಅಲ್ದೇನೆ ಆ ಗೌರಿ ಇದ್ದಾಳಲ್ಲ, ಅವಳು ತಾಂಡ್ಲು, ಅವಳು ತಾಂಡ್ಲಲ್ಲ, ಅದಕ್ಕೆ ನನಗೂ ಒಂದು ತಾಬೇಕು ಅನ್ನಿಸ್ತು, ತಾಂಡೆ. ನೀನ್ ಕೊಟ್ಟಿದ್ದಲ್ಲ ಕೂಲಿಯರ್ ಕೊಡು ದುಡ್ಡು ಅಂತಾನ, ಅದೇ ದುಡ್ಡು ಕೊಟ್ಟು ತಾಂಡೆ. ಬಿಡು, ನಾನೆಲ್ಲ ಅವ್ರಿಗೆ ಕೊಡ್ತೀನಿ, ನೀನೇನು ಸಿಟ್ ಮಾಡ್ಕೋಬೇಡ.
ಅಯ್ಯೋ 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 ಮನೆ ಆಳಿ ಅಲ್ಲ, ಕೂಲಿಯರಿಗೆ ಕೊಡು ಅಂತ ಹೇಳಿ ಕೊಟ್ಟಿದ್ದ ದುಡ್ಡನಾಗೆ ಸೀರೆ ತಾಂಡೆ, ಅವಳೇ ಅವಳು ಸೀರೆ ತಾಂಡ್ಲು ಅಂತನ ನೀನು ತಕಂತೀಯೇನೆ? ಇನ್ನೊಬ್ರು ನೋಡಿ ಜೀವನ ಮಾಡಬೇಡ ನೀನು, ನಿನಗೆ ಬೇಕಾಗಿದ್ರೆ ತಗೋಬೇಕು. ಅಲ್ಲ ಕಣೆ, ಬೀರ್ನಾಗೆ ಎಷ್ಟೊಂದು ಸೀರೆಗಳಿದಾವೆ, ನಿನಗೆ ಯಾಕೆ ಬೇಕಾಗಿತ್ತು ಸೀರೆ ಇನ್ನನ? ಹಾ, ಈಗೇನ್ ಮದ್ವೆನೋ ಸೋಬ್ನಾನೋ ಹಬ್ಬನೋ ಹರಿದಿನಾನ? ಹಾ,
ಅಯ್ಯೋ ಬಿಡು, ನೀನ್ ಯಾಕೆ ಹಂಗ ಆಡ್ತೀಯ ತಾಂಡಿರೋ ಒಂದ್ ಸೀರೆಗೆ? ಹಾ, ಬೀರ್ನಾಗ ಸೀರೆ ಇದ್ರೆ ಅವೆಲ್ಲ ಹಳೆವಾಗ್ಯವೆ, ಎಲ್ಗಾನ ಹೋದ್ರೆ ಹೊಸ ಸೀರೆ ಬೇಕು ಉಡ್ಕೊಂಡು ಹೋಗಕ್ಕೆ. ಅದು ಅಲ್ದೇನೆ ಆ ಗೌರಿ ತಾಂಡ್ಲಲ್ಲ, ಅವಳು ತಾಂಡಿಕ್ಕೆ ನನಗೂ ಆಸೆ ಆತು ತಾಬೇಕು ಅಂತಾನ. ನಾನು ತಾಂಡೆ ಒಂದ ಅಂತ, ಇನ್ನೆಲ್ಲಿಂದ ಬರುತ್ತೆ ದುಡ್ಡು? ನೀನ್ ಕೊಟ್ಟಿದ್ದಲ್ಲ ಕೂಲಿಯರಿಗೆ ಕೊಡು ಅಂತಾನ, ಅದ್ರಾಗೆ ತಾಂಡೆ. ನನಗೂ ತಾಬೇಕು ಅನ್ನಿಸ್ತಮ್ಮ, ನಾನ್ ತಾಂಬ್ಲೇ ಇಲ್ಲ ಬಿಡು, ನಂತ ದುಡ್ಡಿದ್ದಾಗ ತಾಮನ ಅಂತ ಹೇಳಿ ಸುಮ್ಮನಾದೆ. ನೀನೇನೇ ಜಯಮ್ಮ ಕೂಲಿಯರ್ ದುಡ್ಡಾಗೆ ಸೀರೆ ತಾಂಡೆ ಅಂತ ಹೇಳ್ತಾ ಇದ್ಯಾ? ಹ, ಯಾವಾಗ ನಾನು ದುಡ್ಡು ಇಸ್ಕೊಂಡು ನಿನ್ ಗಂಡಂತಾಗೆ ಏನಾನ ಬೆಳೆ ಗಿಳೆ ಬಂದಾಗ ರಾಗಿ ಬೆಳಿತಾರಲ್ಲ, ರಾಗಿ ಬೆಳೆದಾಗ ರಾಗಿ ಮಾರಿದಾಗ ತಾಂಡಿದ್ರ ಆಗದಮ್ಮ. ಈಗ ಏನ್ ಬೇಕಾಗಿತ್ತು ನಿನಗೆ ಸೀರೆ? ಯಾರೋ ತಾಂಡ್ರು ಅಂತ ಹೇಳಿ ನೀನು ಕೂಲಿಯರ್ ದುಡ್ಡಾಗೆ ಸೀರೆ ತಾಂಡ್ ಕುಕ್ಕೊಂಡಿದ್ಯಲ್ಲ, ನಾವು ಕೂಲಿ ದುಡ್ಡನ್ನೇ ನೆಚ್ಕೊಂಡಿರಾರು, ಅದಕ್ಕೆ ಬಂದ್ ಕೇಳ್ತೀವಿ. ನೀನ್ ನೋಡಿದ್ರೆ ಒಂದ್ ವಾರದಿಂದನ ನಮಗ್ ಸುಳ್ ಸುಳ್ಳು ಹೇಳಿ ಯಾಮಾರ್ಸ್ಬಿಟ್ಟಲ್ಲ. ಹ,
ಅಲ್ಲ, ನನಗೆ ಸೀರೆ ಬೇಕು ಅಂತ ಹೇಳಿದ್ರೆ ನಾನೇ ಹೆಂಗಾದ್ರೂ ಒಂದ್ಸಿ ಕೊಡ್ತಿದ್ದೆ, ಅದ್ ಬಿಟ್ಬಿಟ್ಟು ಕೂಲಿಯರಿಗೆ ಕೊಡು ಅಂತ ಕೊಟ್ಟಿದ್ದ ದುಡ್ಡನಾಗೆ ಸೀರೆ ತಂದು ಕುಕ್ಕೊಂಡಿದ್ಯಾ ನೀನು? ಹಾ, ನೋಡು ಪಾಪ, ಅವರು ಕೂಲಿಯರ್ ಬಂದು ಅಗಲಾಗಲ ಈ ವಾಪಸ್ ಹೋಗ್ಬೇಕೇನು ಮನೆ ತಕ್ ಬಂದು ಇನ್ನೊಂದ್ಸಲ ಕೂಲಿ ಬರ್ತಾರ ಅವರು? ಹಾ,
ಅಯ್ಯೋ ಬಿಡ್ರಿ, ಯಾಕ್ರಿ ಹಿಂಗೆ ಎಲ್ಲಾರ ಮುಂದೆ ನನ್ನ ಹಿಂಗ್ ಹಿಡ್ಕೊಂಡು ಹೋಯ್ತಾ ಇದ್ದೀರಾ? ಹಾ ಬಿಡು, ಏನು ತಾನೇನೇನು ತಿಂದೆ ಇದ್ಯಮ್ಮಂಗ ಆಡ್ತೀಯಲ್ಲ, ಒಂದ್ ಸೀರೆ ತಾಂಡಿರೋದಕ್ಕೆ ಹಿಂಗ್ ಆಡ್ತಿದ್ಯಲ್ಲ. ಹಾ
ಇಲ್ಲ ಕಣೆ, ಸುಮ್ಮನೆ ಬಿಡ್ತಾರೆ ನಿನ್ನ. ಅಲ್ಲ, ಅವರು ನನ್ನ ಮಕ ನೋಡ್ಕೊಂಡ್ ಬಂದಿರೋದು ಕೂಲಿನ, ಅಯ್ಯಪ್ಪ ಅಂತಾನಲ್ಲ, ಹೇಳಿಸ್ಕೆಮಲ್ಲ ಕೂಲಿ ದುಡ್ಡು ಕೊಡುತ್ತೆ ಜಲ್ದು ಅಂತಾನ. ನಾನೇನೋ ಬಿಡು, ನಾನು ಮಂತಾಗಿರಲ್ಲ, ಅವ್ರು ಯಾವಾಗ ಬರ್ತಾರೋ ಏನೋ, ಇವಳಾದ್ರೆ ಕೊಡ್ತಾಳೆ ಮಂತಾಗಿರ್ತಾಳೆ ಅಂತೇಳಿ ನಿನ್ ಕೈ ಕೊಟ್ಟೋದ್ರೆ ನೀನು ಸೀರೆ ತಂದು ಕುಕ್ಕೊಂಡಿದ್ಯಾ ಕೂಲಿ ದುಡ್ಡನಾಗೆ?
ಒದಿ ಬೇಡ, ಕೈ ಬಿಡ ನಾವು. ಹಾ, ಯಾಕಂಗ್ ಒದಿತ್ಯ ಮನೆ ಹೊರಗ್ ನಿಲ್ಲಿಸ್ಕೊಂಡು? ಸುಮ್ನಿರು, ಯಾರನ್ನ ನೋಡ್ದಾರ ಏನ್ ತಿಳ್ಕಮಲ್ಲ, ತೆಗಿಯತ್ಲಾಗಿ.
ತಿನ್ನೇನ್ ಮಾಡೋಣಕ್ಕ ಇಂಥ ಹೆಂಡ್ತಿ ಇದ್ರೆ? ಹಾ, ನಿಮಗೆಲ್ಲಾರ್ಗು ಕೊಡು ಅಂತ ಹೇಳಿ ಕೊಟ್ಟೋಗಿದ್ದೆ, ಸೀರೆ ತಾಂಡೆವಳಲ್ಲ ಇವಳು. ಹಾ, ನೀವು ಪಾಪ ನನ್ನ ಹೆಂಗ್ ಬೈಕೊಂಡಿರಲ್ಲ, ಇವಳಿಂದನ ನನ್ನ ಮರ್ಯಾದೆ ಓತಾ ಇವಾಗ? ಹಾ.
ಅದೇನೋ ನಿಜ, ನಾವು ನಿನ್ನೆ ಬೈಕೊಂಡಿದ್ದು. ಹಾ ನೋಡು, ಅಯ್ಯಪ್ಪ ಆ, ಅಂತಾನಲ್ಲ ಅಂತ ಹೇಳಿ ನಾವು ಕೂಲಿ ಹೋದ್ರೆ ಅಯ್ಯಪ್ಪನು ಹಿಂಗೆ ಮಾಡ್ತಾನೆ, ಇವಳು ಹಿಂಗೆ ಅಂತಾಳೆ ಅಂತಾನ ಇಬ್ರು ಬೈಕೊಂಡ್ವಿ. ಹಾ, ಇದ್ರಾಗೆ ನಿನ್ ತಪ್ಪೇನು ಇಲ್ಲ ಬಿಡೋಣ, ಈಗ ಗೊತ್ತಾತಲ್ಲ. ಹಾ ಬಿಡು, ಇದ್ದಾಗ ಕೊಡಿವೆಂತೀರ ಬೈನಾಗ್ಲೋ ಇಲ್ಲ ನಾಳಿಕೋನ.
ಸರಿ ಕಣ್ರಕ್ಕ, ಇವಾಗ ನಂತಾಗೆ ಆ, ಇಲ್ಲ ಮನೆಯಾಗ ದುಡ್ಡು ಬ್ಯಾಂಕ್ನಾಗ ಹೋಗಿ ಬಿಡಿಸ್ಕೊಂಬತ್ತೀನಿ. ಬಿಡಿಸ್ಕೊಂಬಂದು ನಿಮ್ಮ ದುಡ್ಡ ನಿಮ್ಮ ಅಂತಕ್ಕೆ ನಾನೇ ತಂದು ಕೊಡ್ತೀನಿ. ಹೋಗ್ರಕ್ಕ, ಇವಾಗ ಬೇಜಾರು ಮಾಡ್ಕೋಬೇಡ್ರಿ.
ಹ್ಞೂ ಸರಿ ಬಿಡೋಣ. ಹಾ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ? ಸೀರೆ ತಾಂಡೆ ತಾಂಡೆವಳಂತೆ, ಇನ್ನೇನ್ ಅದನ್ನು ವಾಪಸ್ ಕೊಡಕ್ಕಾಗಲ್ಲ, ಏನೂ ಇಲ್ಲ. ಬೈನಾಗ್ಲೇ ತಂದು ಕೊಡು, ನಾವು ಕೂಲಿ ಹೋಗ್ಬೇಕು, ಹೋಗ್ತೀವಿ ಇವಾಗ. ಏ ಲಸ್ಮಕ್ಕ, ನೀನ್ ಯಾವಾಗ ಕೊಡ್ತೀಯೇ ಕೂಲಿ ದುಡ್ಡ? ಅಯ್ಯೋ ಕೊಡ್ತೀನಿ ಹೇಳ್ರಿ ತಾಯಾರ, ಹಾ ನಾಳಿಕ ನಾಡ್ದನ. ಹ್ಞೂ ನೀನು ಹಿಂಗೆ ಜಯಮ್ಮನಂಗೆ ಸುಳ್ಳು ಹೇಳು, ನಿನಗೂ ಹಿಂಗೆ ಬೀಳ್ತಾವೆ ಏಟು.